ಯಾರೇ ಪಬ್ಲಿಕಲ್ಲಿ ಹೋದಾಗ, ಯಾವುದೇ ಮುಖಂಡರುಗಳು ಹೋದಾಗ, ಅವ್ರದ್ದೇ ಪಾರ್ಟಿಯಲ್ಲಿರ್ತಕ್ಕಂಥ ಮುಖಂಡರುಗಳು ಹೋದಾಗ ನಮ್ಮ ಮುಖಂಡರುಗಳಿಗೆ ಏನು ಒತ್ತು ಕೊಡ್ತಾ ಇಲ್ಲ. ಅವ್ರ ಮಗ ಬಂದು ದಿನ ಇಲ್ಲಿ ರಿಯಲ್ ಎಸ್ಟೇಟು ಕೆಲಸ ಮಾಡ್ತಾಯಿದ್ದಾರೆ. ದಿನ ಯಾವುದೇ ಪಿ ನಂಬರ್ ಇದ್ರೇನು, ಯಾವುದೇ ಪೋಡಿ ಇದು ಇನ್ನೊಂದು ಮತ್ತೊಂದು ಇದ್ರೇನು, ಯಾವುದೇ ತಕರಾರು ಜಮೀನುಗಳಿದ್ರೇನು ಇವರೇ ಎಲ್ಲ ಹಾಕ್ಕೊಂಡು ಅವ್ರ ಹಳ್ಳಿನೂ ಜೊತೇಲಿ ಸೇರ್ಕೊಂಡು ಬೆಂಗಳೂರಿಂದ ಯಾರ್ಯಾರ ಸೇಟುಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಜಮೀನುಗಳನ್ನು ಸುಮಾರು ಒಂದು 500 ಎಕರೆಗೆ ಮೇಲೆ ಮಾಡಿದ್ದಾರೆ ಅಂತೇಳಿ Devanahalli ಯಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳು, ಅವ್ರದ್ದೇ ಪಾರ್ಟಿಯಲ್ಲಿರ್ತಕ್ಕಂಥ ಮುಖಂಡರುಗಳು ಹೇಳಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಇದ್ರ ಬಗ್ಗೆ ಇನ್ನೂ ವಿಷಯನ ನಾನು ಕಲೆಕ್ಟ್ ಮಾಡ್ಕೊಂಡು ಅವ್ರು ಎಲ್ಲೆಲ್ಲಿ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಏನು ಎತ್ತ ಅಂತೇಳಿ ಒಂದಷ್ಟು ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ಇಲ್ಲಿ Devanahalli ಗೆ ಬಂದಿರತಕ್ಕಂಥದ್ದು ನೀವು ಪಬ್ಲಿಕ್ ಸರ್ವಿಸ್ ಮಾಡಬೇಕು ಅಂತೇಳಿ Devanahalli ಜನ ಕೋಲಾರಲ್ಲಿ ತಿರಸ್ಕಾರ ಮಾಡಿ ನಿಮ್ಮನ್ನು ಇಲ್ಲಿ ಕಳಿಸಿದಾದ್ಮೇಲೆ ಈ ಜನರಿಗೆ ಕೆಲಸ ಮಾಡಬೇಕು ಅಂತೇಳಿ ಒಳ್ಳೆ ಡೆವಲಪ್ಮೆಂಟ್ ಮಾಡ್ಬೋದು. ನಿಮ್ಮದೇ ಸರ್ಕಾರ ಇದೆ, ಸೀನಿಯರ್ ಇದ್ದೀರಿ ನೀವು, ದಯವಿಟ್ಟು ಸಾಕು, ಸತ್ಮೇಲೆ ಯಾರು ಏನು ಎತ್ಕೊಂಡು ಹೋಗಲ್ಲ. ಅರ್ಥ ಆಯ್ತಾ? ಏನು ಎಂತೆಂಥವರು ರಾಜರು ಇಡೀ ದೇಶ ನಾಳದವರು, ಪ್ರಪಂಚ ನಾಳದವರು ಸತ್ತಂಥ ಟೈಮಲ್ಲಿ ಬರೀ ಕೈ ಈಚೆ ಕಡೆ ಇಟ್ಬಿಟ್ಟು ಸತ್ತೋಗವ್ರು. ಹಂಗಿರೋ ಸಂದರ್ಭದಲ್ಲಿ ಏನು ದುಡ್ಡು ತಿಂತೀರಾ, ಜಮೀನು ತಿಂತೀರಾ? ಅರ್ಥ ಆಯ್ತು. ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಇದ್ದಾಗೆ ಅಧಿಕಾರದಲ್ಲಿದ್ದಾಗೆ ಮಾಡ್ಕೊಂಡಿದ್ದೀರಿ. ಇವತ್ತು ಯಾಕೆ ಎಸ್ ಸಿಗಳ ಜಮೀನು ಎಸ್ ಸಿಗಳಿಗೆ ಬಿಟ್ಕೊಡಿ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಕೆ.ಹೆಚ್ ಮುನಿಯಪ್ಪ ಅವರು ಪಬ್ಲಿಕ್ ಏನು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇರೋದಲ್ಲ, ಪಬ್ಲಿಕ್ ಏನು ಹೇಳ್ತಾ ಇದ್ದಾರೆ ಒಂದು ಸ್ವಲ್ಪ ಸರ್ವೆ ಮಾಡಿಸಿ, ನಿಮ್ಮ ಬಗ್ಗೆ ಯಾವ ಥರ ಇದೆ ಒಲವು Devanahalliಯಲ್ಲಿ ಅಂತ ಅದನ್ನು ತಿಳ್ಕೊಂಡು Devanahalli ಜನ ನಿಮಗೆ ನಂಬಿ ಓಟ್ ಹಾಕಿದ್ದಾರೆ, ದಯವಿಟ್ಟು ಅವ್ರಿಗೆ ಅನ್ಯಾಯ ಮಾಡಬೇಡಿ.